ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಪ್ರಥಮದಲ್ಲಿ ಬಂದು ಯಾವ ನನ್ನ ಆರಾಧ್ಯ ಗುರುವನಾಗಿರುವಂಥ ಆಲಗಿರಿ, ಮೇಲ್ಗಿರಿ, ಶಿವಗಿರಿ, ಸಿದ್ಧಗಿರಿ, ಚಂದನಗಿರಿ, ಮಂದನಗಿರಿ, ಪರ್ವತಗಿರಿ, ಪಾತಾಳ ಗಿರಿಯಲ್ಲಿರುವಂಥ ಕೆರೆ ಬೀರ ಜ್ಯೋತಿಲಿಂಗ ಕರಿ ಕಣ್ಣಿನ ಹೊತ್ತಿನೊಳಗೆ ಐಕಾಗಿ ನಾಲ್ಕು ಹಳ್ಳಿಯನ್ನು ಮುರಿದು ನಾಲ್ಕು ಮಾಡಿ ನಾಡಾಗ ಬರ್ದಾಗ ಸಾರಿ ಮುತ್ತಿನ ಚೌಕಿ ಹತ್ತಿ ಪೇರೇನೆ ತಿರುವಿ ಸುಳು ಗಾಳಿ ಮಿಂಚಾಗಿ ಜಾವ ಜಾವಕ್ಕೊಂದು ಅವತಾರ ತಾಳಿರುವಂಥ ಯಾವ ನನ್ನ ಆರಾಧ್ಯ ಗುರು ಗುಳಿ ನಾಗಠಾಣ ಸಿದ್ಧ, ಜ್ಯೋತಿ ನಾಗಠಾಣ ಸಿದ್ಧ, ಜಾನ ನಾಗಠಾಣ ಸಿದ್ಧ, ನಾಡಿಗೆ ದೊಡ್ಡವನ ನಾಗಠಾಣ ಸಿದ್ಧ ಎಂಬ ಬಿರುದಾಂಕಿತವನ್ನು ಪಡೆದಿರುವಂಥ ಸೈನ್ ಜ್ಯೋತಿ ಬೀರ್ಲಿಂಗೇಶ್ವರನ ಪವಿತ್ರ ಪಾದಕ್ಕಾದರೂ ಕೂಡ ನನ್ನ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದಕ್ಕೆ ಜ್ಞಾನಿಗಳಾಗಿರುವಂಥವ್ರು ಒಂದು ಮಾತನ್ನು ಹಿಂಗೆ ಹೇಳ್ತಾರೆ: ಹಾಲು ಹೈನವ ಲೇಸು, ಕೀಲು ಬಂಡಿಗೆ ಲೇಸು, ಶೀಲವುಳ್ಳ ಸತಿ ಲೇಸು, ಮತಗಳಲ್ಲಿ ಹಾಲು ಮತವೇ ಲೇಸು ಸರ್ವಜ್ಞ ಅಂತ ಹೇಳ್ತಾರೆ. ಅದಕ್ಕೆ ನಮ್ಮ ಹಾಲು ಮತ ಧರ್ಮದೊಳಗೆ ಯಾಕಪ್ಪ ಅಂತ ಕೇಳಿದ್ರೆ ಹಲವಾರು ಪಂಗಡಗಳದಾವ, ಹಲವಾರು ಗೋತ್ರಗಳದಾವ, ಹಲವಾರು ಬೆಡಗುಗಳದಾವ. ಈ ನಮ್ಮ ಹಾಲು ಮತ ಧರ್ಮದೊಳಗೆ ಹಲವಾರು ಪಂಗಡಗಳು, ಹಲವಾರು ಗೋತ್ರ ಕುಲಗಳು, ಬೆಡಗಗಳು ಅದಾವ. ಖರೆ ಅದಾವ ಅನ್ನೋದು ಅಷ್ಟೇ ಗೊತ್ತೈತಿ ಭಾಳ ಮಂದಿಗೆ. ಅವು ಯಾವುವು ಅಂತಕ್ಕಂಥವು, ಎಷ್ಟು ಅದಾವು, ಯಾವ ಅದಾವು, ಅವ್ರ ಹೆಸರು ಏನು ಅನ್ನುವಂಥ ವಿಷಯ ಭಾಳ ಮಂದಿಗೆ ಗುರ್ತಿಲ್ಲ. ಆ ವಿಷಯವನ್ನು ಸದ್ದ ಈ ವಿಡಿಯೋದೊಳಗೆ ತಮ್ಮ ಮುಂದೆ ಪ್ರತಿಪಾದನೆ ಮಾಡ್ತಾ ಇದ್ದೇವೆ. ದಯವಿಟ್ಟು ತಾವೆಲ್ಲರೂ ಯಾವ ಯಾರು ನಮ್ಮ ಹಾಲುಮತ ಪುರಾಣ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾವು ಬಿಡುವಂಥ ಪ್ರತಿಯೊಂದು ವಿಡಿಯೋ ಮೊಟ್ಟ ಮೊದಲಿಗೆ ತಮಗೆ ಬರ್ತಾವ ಅನ್ನುವಂಥ ಮಾತನ್ನು ಹೇಳುತ್ತಾ, ಅದಕ್ಕೆ ನಮ್ಮ ಹಾಲ್ಮತದ ಧರ್ಮದೊಳಗೆ ಗೋತ್ರ, ಕುಲ ಗೋತ್ರಗಳದಾವು. ಅವು ಎಷ್ಟು ಅಂತ ಕೇಳಿದ್ರೆ ಹನ್ನೊಂದು ಹನ್ನೊಂದು ಗೋತ್ರಗಳು ನಮ್ಮ ಹಾಲ್ಮತ ಧರ್ಮದೊಳಗದಾವು. ಈ ಹನ್ನೊಂದು ಗೋತ್ರಗಳು ಯಾವುವು, ಅವುಗಳ ಹೆಸರೇನು ಅನ್ನುವಂಥದ್ದನ್ನು ಈಗ ನಾ ನಿಮಗೆ ತಿಳಿಸ್ತಾ ಇದ್ದೀನಿ. ಆ ಹನ್ನೊಂದು ಗೋತ್ರಗಳು ಯಾವಪ್ಪ ಅಂದ್ರೆ ಕರುಣ ಗೋತ್ರ, ಕಾಂಪಿಲ್ಯ ಗೋತ್ರ, ಕುಶಲ ಗೋತ್ರ, ಗಣಕ ಗೋತ್ರ, ಪೃಥಕ ಗೋತ್ರ, ಪ್ರಭಾವ ಗೋತ್ರ, ಮಹಾಬಲ ಗೋತ್ರ, ವಿಭಾಗ ಗೋತ್ರ, ವಿಭ್ರಾಜಿತ ಗೋತ್ರ, ಶ್ರೇಣಿ ಗೋತ್ರ ಹಾಗೂ ಸುವರ್ಣವೆಂಬ ಹನ್ನೊಂದು ಗೋತ್ರಗಳು ನಮ್ಮ ಹಾಲುಮತ ಧರ್ಮದೊಳಗೆ ಅದಾವು. ಈ ನಮ್ಮ ಹನ್ನೊಂದು ಗೋತ್ರಗಳು ಕುಲ ಗೋತ್ರ ಆದ ನಂತರ ನಮ್ಮ ಹಾಲುಮತ ಧರ್ಮದೊಳಗೆ ಸಾಕನಷ್ಟು ಬೆಡಗುಗಳದಾವು. ಆ ಬೆಡಗುಗಳು ಯಾವುವನಪ್ಪ ಅಂತಕ್ಕಂಥದ್ದು ತಮ್ಮೆಲ್ಲರಿಗೂ ಈಗ ತಿಳಿಸ್ತಾ ಇದ್ದೇವೆ. ದಯವಿಟ್ಟು ತಮ್ಮೆಲ್ಲರೂ ಆ ವಿಷಯವನ್ನು ಶಾಂತವಾಗಿ ಆಲಿಸಬೇಕಾಗಿ ವಿನಂತಿ. ನಮ್ಮ ಹಾಲುಮತ ಧರ್ಮದೊಳಗೆ ಎಷ್ಟು ಬೆಡಗುಗಳು ಅದಾವಪ್ಪ ಅಂತ ಕೇಳಿದ್ರೆ ಒಂದು ಸಾವಿರದ ಮೂವತ್ತಾರು ಬೆಡಗುಗಳು ನಮ್ಮ ಹಾಲ್ಮತ ಧರ್ಮದೊಳಗ ಅದಾವು. ಈ ಒಂದು ಸಾವಿರದ ಮೂವತ್ತಾರು ಬೆಡಗದೊಳಗ ಆ ಬೆಡಗು ಯಾವುವು ಅನ್ನುವಂಥದ್ದು ಬರೇ ತಿಳಿಸ್ಬೇಕಾಗಿದೆ. ಯಾಕಂತ ಕೇಳಿದ್ರೆ ಅಷ್ಟು ಬೆಡಗದಾವ, ಇಷ್ಟು ಬೆಡಗದಾವು ಬರೀ ಹೇಳ್ತಾರ. ಖರೆ ಆ ಬೆಡಗು ಯಾವುವು ಅನ್ನುವಂಥ ವಿಷಯ ತಮ್ಮೆಲ್ಲರಿಗೂ ಗುರುತಿರ್ಬೇಕು, ತಮ್ಮೆಲ್ಲರಿಗೆ ಗುರುತು ಆಗ್ಲಿ ಅಂತ ಹೇಳಿ ತಾವು ನಾವು ತಮ್ಮ ವಿಷಯವನ್ನು ತಿಳಿಸ್ತಾ ಇದ್ದೇವೆ. ಆ ಒಂದು ಸಾವಿರದ ಮೂವತ್ತಾರ ಬೆಡಗ ಅವ್ರ ಹೆಸರು ಏನಪ್ಪ ಅಂತ ಕೇಳಿದ್ರೆ ಅಕ್ಕೇಲಿ, ಅಕ್ಕೇಲ, ಅಖಾಡ, ಅಗರ ನೀರ, ಅಗ್ಗನೆ, ಅಗ್ನಿ, ಅಗಾಸೆ, ಅಗಸ್ತ್ಯ, ಅಟ್ಟಿಲ, ಅಟದರ, ಅಡಸಲ, ಅಡ್ನನ, ಅಣ್ಣೆ, ಅತ್ತಿ, ಅರ್ತನ, ಅದ್ದೇಲಿ, ಅಣ್ಣೆ, ಅಮಗೊಂಡೆ, ಅಮಲ್ಗೊಂಡ, ಅಮೋಘ, ಅಮ್ಮೆ, ಅಯ್ಯಣ್ಣವರ, ಅರವೇಲ, ಅರಸೆಯ, ಅರಸೈಲ, ಅರಳಿ, ಅರಳು, ಅರಳೆಲೆ, ಅರಸು, ಅರಸಾಲಿ, ಅರಸಿನ, ಅರೆ, ಅಲಿಗೆ, ಅಲ್ಲೆ, ಅವರೆ, ಅನಾರು, ಅವಲ್ಗೊಂಡ್ಲು, ಅಸಲಿ, ಅಸಲು, ಅಳೆನ್ನವರ, ಅಳೆನ್ನವರು, ಅಂಕನ, ಅಂದರ, ಅಂದನ, ಅಂಡೆ, ಅಂಬಾಡೆ, ಅಂಬಾಲಿಲೆ, ಅಂಬ್ಲೆನ್ನವರ, ಆಡಿನ, ಆಡೆ, ಆನೆಕುಲ, ಅಲ್ ಆನೆನ್ನವರ, ಆನೆಗೊಂದಿ, ಆನೆಗೊಂದಿ ಗಡಿಯಂಕ, ಆನೆ, ಆಭರಣ, ಆಯ, ಅರೆ, ಅವಲೇರು, ಅವಾಲರ, ಅವಿನ, ಅಸಲು, ಅಸಲೆಲ್ಲವರ, ಅಸ್ಪಂಡೆ, ಈಜೆಲ್ಲವರ, ಇರುವೆ, ಇರವು, ಇರಳು, ಇರಾಲೆ, ಉಂಕಿ, ಉಂಗರ, ಇರ್ಕರ, ಉಂಡಾಡು, ಉಂಡಿ, ಉಣ್ಣೆ, ಉಪ್ಪು, ಉತ್ತೇನ, ಉತ್ತಲು, ಉದ್ದ, ಉದ್ದಾನವರ, ಉದ್ದೇಲ, ಉರಾಡೆ, ಉಳಕೊಳ್ಳೆರ, ಉಳಿಕಾರ, ಎಕ್ಕಿ, ಎಕ್ಕೇಲಿ, ಎಕ್ಮೇಲ, ಎಡೂಲಿ, ಎಣ್ಣೆ, ಎತ್ತ, ಎಮ್ಮೆ, ಎಮ್ಮೆನವರ, ಎಮ್ಮೆಲ್ಲವರ, ಎಳೆಯಿನವರ, ಎರಳು, ಎಳೆಗಲ್ಲ, ಎಳ್ಳ, ಎಡೆ, ಎಳ್ಳ, ಎಳೆ, ಎಳೆಹಿಂಡ, ಐಗೋಳು, ಐದುವರಹ, ಐದುವರ ಸಾಲೆ, ಒನಕೆ, ಒಂದೆಲೆ, ಒಯ್ಯಳ, ಓತನ, ಓತಿ, ಓದಲು, ಓಶೇಲ, ಔಡಲ, ಕಗ್ಗ, ಕಗ್ಗಾಲ, ಕಗ್ಗೋಲ, ಕಟ್ಟಿಮನಿ, ಜಗ್ಗಲ, ಕಚನ, ಕಡಗ, ಕಡಬಿ, ಕಡಟ್ಟಿ, ಕಡ್ಲೆ, ಕಡ್ಲೆನ್ನವರ, ಕಡ್ಡೆಲಿ, ಕಡ್ಲಲಿ, ಗಡ್ಡೆಪ್ಪನವರ, ಕಡ್ಡೆಪ್ಪನವರ, ಕಡ್ಡೇಲ, ಕಣಿವೆ, ಕನೇಲ, ಕಚೆರೆ, ಕತಲ, ಕತ್ಪಾಲ, ಕತಾಳೆ, ಕತ್ರಿ, ಕದಳಿ, ಕನಕನವರ, ಕನಕಯ್ಯ, ಕಪಡಿ, ಕಪಲೆ, ಕಪ್ರಿ, ಕಂಬಳಿ, ಕಬ್ಬಳ್ಳಿ, ಕರಿಮಾವಿನ, ಕರಿಯಾಪಿ, ಕರಿಯಪ್ಪನವರ, ಕರಿಹುಲಿ, ಕರುಣ, ಕರೋಲ, ಕರೋಲೆ, ಕರೆನ್ನವರ, ಕರೆಲ್ಲೆವರ, ಕವಡ, ಕವಡಿ, ಕರ್ಮಲ, ಕವರಿ, ಕಸಬೆ, ಕಸ್ತೂರಿ, ಕಳಸಗಿಂಡಿ, ಕಾಗಲ, ಕಾಗೋಲ, ಕಾಮ್ಲೇರು, ಕಾಗಡೆ, ಕಾಟೋರು, ಕಾಮನ, ಕಾಶಿದ, ಕಾವಡೆ, ಕಿನೇರ, ಕುಣಿವೆ, ಕುಮನ, ಕುರಿ, ಕುರಿಯಟ್ಟಿ, ಕುರೇಲ, ಕುರೆಲ್ಲವರ, ಕೃಷ್ಣ, ಕುಶಲ, ಕೂಗೆನ್ನವರ, ಕೋರಿ, ಕೋರಿಹಟ್ಟಿ, ಕೆಚ್ಚಲ, ಕೆಸಾಲಿ, ಕೇಶೇಲಿ, ಕೋಕೆ, ಕೊರೆನ್ನವರ, ಕ್ವಾರ್ಯಾನವರ, ಕೋಟಿ, ಕೋಟ, ಕೊಳ್ಳಿ, ಕೊಡ್ಲಿ, ಕೊಡ್ಲಿಗುಳುಮಿ, ಕೊಡ್ಲೆಲಿ, ಕೊಪ್ಪ, ಕೊಪ್ಪು, ಕೋಕೆನ, ಕೋಕಿಲ, ಕೋಕಿನ್ನ, ಕೋತಿ, ಕೋಸಲ, ಕೊಸಲ್ಯರು, ಕೋಕೆ, ಕೊಕ್ರೆ, ಕೊಳಕರ, ಕೌಲ, ಕೌಶಲ, ಕಂಕಾಯನ, ಕಂಚ, ಕಂಚಿ, ಕಂಚಲ, ಕಂಡ್ಯಕಾರ, ಕಂಡೆಲವರ, ಕಂಡೇಕರ, ಕಂಚಾಲ, ಕೈಟ್ಕರ್ಲ, ಕಣ್ಕರೆ, ಕಂಚಲಿ, ಕಂದನ, ಕಂದೇವರು, ಕಂದಳನವರ, ಕಂಪಲ, ಕಂಪಲಿ, ಕಂಪಾಲ, ಕಂಬ, ಕಂಬಳಿ, ಕಂಚಾಲವರ, ಕುಂಕುಮ, ಕೆಂಗಲ, ಕೆಂಗರ, ಕೆಂಗಾರ, ಕೆಂಗಾಲ, ಕೆಂಗುರಿ, ಕೆಂದೋಳಿ, ಕುಂಬಳ, ಕಾಂಪಿಲೆ, ಕೆಂಚಲು, ಕೆಂಗೆರೆ, ಕೆಂಡ, ಕೆಂಜೋಳ, ಕೆಂದೋಳಿ, ಕೆಂದೋಳ, ಕೊಂಡನವರ, ಕರ್ಗೆ, ಕರಾಡೆ, ಕಿಲಾರಿ, ಕೋಟೆ, ಕೋಟೆಕಾರ, ಕಾಂಡೇಕರ, ಕಂಡ್ರೇಲ, ಗಡ್ದೇನವರ, ಗಡಿವಾಡಕರ, ಗಡಿವಾಡಕೆ ಬಣ್ಣೆ, ಗಡೇಕರ, ಗಡ್ಡ, ಗಣಕ, ಗರಣೆ, ಗರಾಲೆ, ಗರಕಿನ್ನೆ, ಗರಿಕೆ, ಗವಟೆ, ಗಸ್ತೆನ, ಗಾಡ, ಗಾಳಿ, ಜ್ಞಾನಪ್ಗೋಳ, ಗಾವಡೆ, ಗೀಜಗ, ಗುಡಿ, ಗುಡ್ಲಾರ, ಗುಮ್ಮಿ, ಗುಲುಮಿ, ಗುರುನ, ಗುರವ, ಗುರವ, ಗುಲೇಲವರ, ಗುಳೇದ, ಗುಳೆತ್ತ, ಗೆಜ್ಜೆ, ಗ್ವಾಡೆನವರ, ಗೆಡ್ಗೆ, ಗೋದೇಲ, ಗೋದೇನವರ, ಗೋಧಿಬನ್ನೇನವರ, ಗೋಧೆಮ್ಮನವರ, ಗೊಬ್ಬರ, ಗೋಲ್, ಗೋಸ, ಗೋಸ್ಲೇರು, ಗೋಸಾಲೆರು, ಗೌಡ, ಗೌಡಮ್ಮನವರ, ಗೌಡ್ಲ, ಗೌಡ್ಲೆಲೆ, ಗೋಡೆ, ಗೌರಿ, ಗೋರೆ, ಗೋರೆ, ಗಂಡಗಲಿ, ಗಂಗೆಲವರ, ಗಂಡೇಲ, ಗಂಟೇಲಿ, ಗೊಂಗಡಿ, ಗೊಂಡನವರ, ಗುಂಡ, ಗೌಂಡಿ, ಗುಮೆ, ಗಂಟೇಲ, ಗೋಸಲ, ಗೊಡಕೆ, ಚಕ್ರ, ಚಟ್ಟ, ಚನಗೋಲ, ಚನವೀರ, ಚಂದನ, ಚಂದೋಸಿ, ಚಕ್ಕಲಿ, ಚೌಡಿ, ಚಪ್ಪಲವರ, ಚವಲಿ, ಚಂದು, ಚಂಡಕೆ, ಚಾವಡಿ, ಚಿಟಮುಟ, ಚಿಲ್ಲ, ಚಿಟಾವಿ, ಚಿಟಾರ, ಚಿಟ್ಲ, ಚಿನ್ನಲೆ, ಚಿನ್ನವಣ್ಣ, ಚಿಮಲಾಲ, ಚಿಲಕ್ಮುಲಕ, ಚೂರಿ, ಚೂಡ, ಚೇಳ, ಚಿರ್ಮೂಲೆ, ಚೌಡ, ಚೌರ್ಯಾನವರ, ಜಕ್ಕಲಿ, ಜಗಲಿ, ಜಗ್ಗನವರ, ಜಗ್ಗನವರ, ಜಗ್ಗಲ, ಜಗ್ಗಲಿ, ಜಡಿಮಳಿ, ಜಡೆನವರ, ಜಡಿ, ಜನಿಗೆ, ಜನ್ನಿ, ಜನ್ನೆಲ, ಜಲಂಗ, ಜಲಕುಪ್ಪಿ, ಜಲದಿ, ಜಲಕುಷ್ಟ, ಜಾಡ, ಜಾದವ, ಔದವ, ಜಾಡಿ, ಜಾನ್ಕರ, ಜೀನಿಗೆ, ಜೀವಾಳ, ಜೀರಿಗೆ, ಜೀವಲ, ಜೋಗ್ಮನೆ, ಜೊಂಗಮನೆ, ಜಂಡೆ, ಜಂಗಿನ, ಜೂರೆ, ಟಕ್ಕೆ, ಟಕ್ಕೆಲ, ಟಗರ, ಟಕ್ಕೆ, ಡಾಣಿ, ಡಾಣೆಲಿ, ಡೊಣ್ಣೆ, ಡೊಮ್ಮೆಲ, ಡೊಳ್ಳ, ಡೊಣಿ, ಜೋಗೆಲ, ಜ್ಯೋತಿ, ಜ್ಯೋತಿ, ತಟವಲ, ತಡವಲ, ತದನೆ, ತರಕೆ, ತಳ್ಳಿ, ತಳೂಲ, ತಳಕೆನ್ನರ, ತಗಾಡ, ತಾಂಬೆ, ತಾಂಡ್ಲೆ, ತಾಟೆ, ತಾನೇರ, ತಿಪ್ಪಗೌಡ್ಲ, ತಿಪ್ಪಾಲವರ, ತಿರುವಾಲ, ತುಪ್ಪಗೊಂಡ, ತುಪ್ಪ, ತುಪ್ಪಬನ್ನೆಗೊಳ, ತುಂಬ, ತುಂಬೆ, ತುರವ, ತುರವೆ, ತುಂಬೆತ್ತನಕೆ, ತುರ್ವೇಲಿ, ತುರುವಿನ, ತುರಾಯಿ, ತುರುಗಾರ, ತುರೇನವರ, ತೆಕ್ಕೆನ, ತೆರವಾಲ, ತೆವರೆಲ್ಲ, ತೇಜ, ತೇಜೆಲ್ಲ, ತೊಟ್ಟಲ, ತೊಳಲ, ತೋಪ, ತೋವಿನ, ತೊಂಬಾರ, ತೊಂಗ, ತಂಗ್ರು, ತೊರಾತ, ದಗಡೆ, ದಪಲ, ಧರಣಿ, ದರ್ಶನ, ದಶಕ, ದಸರಿ, ದನಗೊಂಡ, ದವಳಿ, ದಾಯ್ಗುಡಿ, ದಾಡೆ, ದಾಣೆ, ದಾಣೇಲಿ, ದಾರ, ದಾರಿ, ದ್ವಾರೆಲ್ಲಾರು, ದಾಯ, ದಾಸ, ದಾಸರಿ, ದಾನಸೂರ, ದ್ಯಾಮಗೋಳ, ದ್ಯಾಮಣ್ಣವರ, ದುಗ್ಗಲ, ದುಡ್ಡಿನ, ದುಡೆ, ದುಡ್ಯದ್ನ, ದುದ್ದಲ, ದುಯಿಪುಡೆ, ದೇವಕುಲ, ದೇವಲ, ದುವೆ, ದೇವದಾರು, ದೊನ್ನೆ, ದೊಮ್ಮೆಲ್ಲಾರು, ದೋಣ, ದೊಯನ್ಪೋಡ, ದಂಡಲ, ದಂಡೆ, ದಂದಲ, ದಂದೂರ, ದಂಡಾವತಿ, ದುಂಡೆ, ನಗರ, ನಗರಿ, ನಗಾರಿ, ನಡ್ಕೋಟೆ, ನಡವಲ, ನಡಹಟ್ಟಿ, ನಡಗೋಷ್ಠಿ, ನಡಕ್ನವರ, ನವರೆ, ನವಿಲ, ನೆಸೆಲ, ನಲ್ಲಿ, ನಳಿ, ನಳೇನ, ನಾಗೋಲಿ, ನಾಗೊಂದಿ, ನಾಗ, ನಾಯಕ ಮನ್ಯನವರ, ನಾಯಕ ಮಲ್ಲೇನವರ, ನಾಯಿ, ನಾವಿಗೆರ, ನಾಲಿಗೆ, ನಾಳೆ, ನೀಲಿ, ನುಗ್ಗಲಿ, ನುಗ್ಗಿ, ನೆಗ್ಗಲಿ, ನೆಲ್ಲ, ನೆಲ್ಲಿ, ನೆಳೆನ, ನನ್ನೆಲ್ಲವರ, ನೊಣಬ, ಪಟ್ಟಿ, ಪತ್ರಿ, ಪಡವ, ಪಟ್ಟದ, ಪಠ್ಯದ, ಪ್ರಭಾವ, ಪೃಥಕ, ಪ್ರಭಾ, ಪ್ರತಿಭಾವಂತ, ಪ್ರಭಾವಂತ, ಪಂಚಗುಂಡಿಗೆ, ಪಂಡಿತ, ಪಂಜರ, ಪಾವಿನ, ಪಾಂಡು, ಪಾಂಡ್ರೆ, ಪಿಂಗಳೆ, ಪಿಸಾಲೆ, ಪುಂಡನವರ, ಪುಣ್ಣೀರ, ಪಟೇಲ, ಪೆಂಡಾರೆ, ಪೊಂಡೆ, ಬಂಡಿ, ಬಂಡೆ, ಬಂಡೇಲವರ, ಬಂಡಗರ, ಭಂಡಾರ, ಭಂಡಾರಿ, ಬಂಡಾಲು, ಬಂಡಾಲೆ, ಬಂದೇಲವರ, ಬಡಗ, ಬಗೇಲ, ಬಡವೇನ, ಬಜ್ಜನವರ, ಬನ, ಬನ್ನಿ, ಬನ್ನೆ, ಬನ್ನೆಲವರ, ಬಣ್ಣಯ್ಯ, ಬನ್ನೇಲಿ, ಬದಕನವರ, ಬಪ್ಪೇಲಾರ, ಬಮಗೇರ, ಬರಿಗಾಲ, ಬಲ, ಬಲಗೊಂಡ, ಬಲವಂತ, ಬಲ್ಲರಿ, ಭಜನಿಗೇರು, ಭರತನವರ, ಬಲ್ಲಾಳ, ಬಸರನ್ಯವರ, ಬಸರಾಲ, ಬಸರಿ, ಬಸರಳ್ಳಿ, ಬಸಲು, ಬಸಳೆ, ಬಸಳ್ಳಿ, ಬರಡಾವಿನ, ಬಸರೆಲೆ, ಭೋಜ, ಭೋಸ್ಲೆನವರ, ಬಸನವರ, ಬಸಲೇಲ, ಬಳಗೇರು, ಬಳಗದ, ಬಳ್ಳ್ಯಾರ, ಬಳ್ಳಾರಿ, ಬಳ್ಳೊಳ್ಳಿ, ಬಾಗನ, ಬಾಗನ, ಬಾಚಲ, ಬಾಣ, ಬಾಣಗೇರ, ಭಾರತ್ಲ, ಬಾಲ್ಯದವರು, ಬಾಂಸರಿ, ಬಾಸರ, ಬಾಸಲು, ಬಾಸೆಲ, ಬಾಸಿಂಗ, ಬಾಳಿ, ಬಾಳೆ, ಚಾಂದ, ಬಾಂದ, ಬ್ಯಾಲ, ಬ್ಯಾಲಗೇಡ, ಬಿಜ್ಜನ, ಬಿಜ್ಜಳ, ಬಿಜ್ಜನಗಿ, ಬೀನು, ಬಿಲ್ಗಾರ, ಬಿರ್ಗೆಜ್ಜೆ, ಬಿರ್ದಹುಂಡ, ಬಿಲ್ಲ, ಬಿಲ್ಲಾರ, ಬಿಲ್ಲಾಳ, ಬಿಳಿಯಾನಿ, ಬಿಳಿಕುರಿ, ಎಳಿಹೆಲಿ, ಬಿಟ್ಲ, ಬೀರ, ಬೀರೆ, ಬಿಸ್ನಕ್ಕಿ, ಬುಗಡಿ, ಬುಡಲಿ, ಬುಜ್ಜನಗಿ, ಬುಲ್ಲೆ, ಬುಸಾರ, ಬುಸಾಲ, ಬೆನಜಿ, ಬೆನಚೆ, ಬೆನಜೆ, ಬೆಟ್ಟ, ಬೆಣ್ಣೆ, ಬೆನಕ, ಬೆಲ್ಲ, ಬೆಲವತ್ತು, ಬೆಳಗುರ್ಗಿ, ಬೆಳವಲದ, ಬೆಳಗೋಳ, ಬೆಳ್ಳಿ, ಬೆಳ್ಳಿಗೋಳ, ಬೆಳ್ಳುಳ್ಳಿ, ಬೆಳೆನ್ನವರ, ಬೆಡಲ್ಲವರ, ಬೇವು, ಬೋಲೆ, ಬೈಲ್ಹುಲಿ, ಬೊಂಬೆಗೋಲ, ಬೋಳಿ, ಬೋಳೆಲ್ಲವರ, ಭಕ್ತಮಾನೆ, ಬಗಡ, ಭರತ್ನವರ, ಬಾಗೆ, ಭಾಗವತ, ಭಾರ್ಗವ, ಬಾಲ್ಯರಾವ, ಭಾಂಡ, ಬಸೆ, ಬಿಟೆ, ಬುಸಾರಿ, ಬೋಲೆ, ಭೂತನ, ಭೂಸ್ನವರ, ಬೇಂಡ, ಬೂಟೆ, ಭೂಷೆ, ಬೋಪೆಗೋಳ, ಬೋಸ, ಬೋಸ್ಲೆ, ಬೋಂಡೆ, ಬೋರ್ಸೆ, ಮಗ, ಜೇಲಿ, ಮಗ್ಗ, ಮನೆ, ಮಜ್ಜನ, ಮಜ್ಜನ ದೇವರು, ಮಜರಿ, ಮಜ್ಜಿಗೆ, ಮಣ್ಣೆ, ಮಂಗ, ಮಂದಾರ, ಮದ, ಮುದ್ದ, ಮದನೆ, ಮನೆಯನ್ನವರ, ಮಲ್ಲಿಗೆ, ಮರಸಲು, ಮಲೇರು, ಮಲೇನವರ, ಮಲೆ, ಮಲ್ಲಿಗೆ, ಮಲೇಲಿ, ಮಲ್ಲೇಲೇರು, ಮಸಲಗೂರು, ಮಸರ, ಮಹ ಮಹರ ಮಜ್ಜರಿ ಮಹಾಬಲ ಮಳಲ ಮಳಲ ಮಳ್ಳ ಮಾಗುಂಡ ಮಾಡ್ಗಲ್ಲ ಮಾಡ್ಮಲ್ಯನ ಮಾಣಿಕ್ಯ ಮಾನೆ ಮಾಮನೆ ಮಾಮಲ್ಲೆ ಮಾಮೂಲ ಮಾವೇನ ಮಾಸಲು ಮಾಳಿಗೆ ಮಾಂಗಲ್ಯ ಮಾಂಡ್ಲೇಕ ಮಾಂಗ ಮಾರ್ಗಾಲೆ ಮಾಗ ಮಾರಲೆ ಮ್ಯಾಗಡ್ಡಿ ಮೇಟಗೆ ಮಿಂಡಮಲ್ಲಿಗೆ ಮಿಂಚ ಮಿನಗಲ ಮೇಳ ಮೀನಗೌಡ ಮೀನುಗಾಲ ಮೀಸಲ ಮೀಸೆ ಮುಗಳ ಮುಗ್ಲೇದಾರ ಮುತ್ತ ಮುತ್ತಲ ಮುತ್ತಲೆಲೆ ಮುಗಳ ಮುತ್ತಣ್ಣವರ ಮುರುಗ ಮುರುಗಣ್ಣವರ ಮುರುವು ಮೂರಿಂಡಿನ ಮೂರ್ತಿ ಮೆಣಸ ಮಡ್ಕರ ಮೈಸಾಳೆ ಮೂಲ ಮೂಟೆ ಮೋರೆ ಎಡೂಲ ಯತೆ ಯಮ ಯಮಗಾರ ಯರ್ಮಲೆ ಎಡಗೆ ಯರುಲ ರಾಗೋಲ ರಾಣಿ ರಾಯ ರಾಯಣ್ಣವರ ರಾಜ ರಾಜಕಮಲ ರಾಶಿ ಮಕರ ರಾಯಗಲ ರಾಯಿಂಜ ರೋಡ್ಗೆ ರೋಡೆ ರಾಜಮಾನೆ ರಾಜಮಣಿ ರಾಜತುರಾಯಿ ರುದ್ರ ರೂಪ ಲಟ್ಟೆ ಲಾಳಿ ಲಿಂಗ ಒಗ್ಗರ ಒಗ್ಗಲವರ ವಗ್ಗೆ ಒಡ್ಕಲ ವಡಿಗೆಲ ವದೇಲ ವಾಗ್ಮೋರೆ ವಾಗ್ ಮಡ್ಡೆಗೋಳ ವಾವರೆ ವಾಗ ವಾಚಲವರ ವಾಲಚೆ ವಾಲೆ ವಾಚಲ್ ವಿಭಾಗ ವಿಭೂತಿ ಶಟ್ಟಲ ಶನಗೆ ಶರ್ನೇಲ ಶಂಕರ ಶಂಕೆ ಶಂಕ ಶಂಪಿಗೇರ ಶಾತ ಶಾಮಿಗೆ ಶಾಲೆ ಶಾಸನದ ಶಾವಂತಿಗೆ ಶಿವ ಶಿವಮೊಗ್ಗ ಶಿಲ್ಪಗೋ ಶಿವನಾಡ್ಗೌಡ ಶೀತಾಳ ಶುಂಠಿ ಶರಣಿ ಶೇಳ್ಕಿ ಶೆಟ್ಟಿ ಸಜಲೇರು ಶಕಲೆ ಸಕ್ರೆನವರ ಸಕ್ರಲ ಸಕ್ರೆ ಸಡ್ಡೇಲ ಸಗರ ಸಗಲ ಸಟ್ಟೇಲು ಸಟ್ಟೆಲಾರ ಸನಗರ ಸನಗಾರಿ ಸಣ್ಣಕ್ಕಿ ಸನಗಂಬಳಿ ಸುತ್ತೇನ ಸುಧರ ಸಣ್ಣನವರ ಸಕ್ರೆ ಸಣ್ಣವರ ಸಕ್ರಿವರ್ಣ ಸಂಗಮ ಸಂಗಮದೇವರು ಸಂಗಯ್ಯನವರು ಸಂಗ್ಯಕುಲ ಸಂಗ್ಯನ ಸಂಪಿಗೆ ಸಡ್ಲಕ ಸಂಪಗಾನ ಸಂಪತ್ತು ಸಗರ ಸರವಿ ಸರಸ್ ಸರಸಮುತ್ತನ ಸರೋಡಿ ಸಲಗರ ಸಲಪ ಸಂಕದವರ ಸಾಲುಕ್ಯ ಸಾಗರ ಸಾದ ಸಾಧು ಸಾಮಂತ ಸಾವಂತ ಸಾಮುಗಲ ಸಾವಳೆ ಸಮಕ್ಕಾನವರ ಸಾಮತ್ಯನವರ ಸಾರಣೆ ಸಾವಂಗ್ಯರು ಸಾಲ ಸಾಲಿ ಸಾಸರ ಸಸಾಲು ಸಾಂಕಿ ಸಾಂಡೈ ಸಾವಿತ್ರಿ ಶಿಖಂಡಿ ಸಿಗ್ಲಾಂಡರ ಸಿಂಗೆ ಸಿಂಗನವರ ಸಿಂಗಾಡೆ ಶಿಂದೆ ಸಿಗ್ಲೇರು ಸಿದ್ದನವರ ಸಿಹಿಜೇನು ಸಿಂಗಾರ ಸಿಂಪಾಡೆ ಸುಗವ ಸುರುಗಿ ಸುಡೆ ಸುಲಪನ ಸುವರ್ಣ ಸೂಜಿ ಸುಪನೆ ಸೂರ್ಯ ಸೆಂಡಿಗೆ ಸಡ್ಡೇಲ ಶೆಡ್ಡಿ ಶೆಟ್ಟೆನವರ ಸೆಂಡ್ಗರ ಶೆವಾಳೆ ಶಿರೋಳ ಶಿರ್ಷಾಟ ಸೇನ ಸೆಜೇನ ಸೊಪ್ಪಿನ ಸೊಂಟೆಲಾರು ಸೌದೆ ಸೌತೆ ಸೈನ ಸೊಲಾಟೆ ಸೋನ್ವಾಲೆ ಸುಪನೆ ಹಕ್ಕಲ ಹಕ್ಕನವರ ಹಗ್ಗ ಹಟ್ಟಿ ಹಟ್ಟಿಕಾರ ಹಚ್ಚಡ ಹಜಾರೆ ಹತ್ತಿ ಹತ್ತಿ ಹರ್ಷನ ಹರದ ಹರಿಯಾಲ ಹಲ್ಲ ಹುತ್ತೇರಿ ಹತ್ತೇನ ಹರದೇರು ಹೊರಳೆಲೆ ಹರಿಲಾರ ಹಲಗೆ ಹರ್ಷ ಹಳ್ಳ ಹಳಗುರಿ ಹಂಡಗುರಿ ಹಂಡಿಗಿಡ ಹಂಡೆ ಹಂಡೆ ವಜೀರ ಹಂದರ ಹಂಬಲಿ ಹಳೆನ್ನವರ ಹಾಲ ಹಾಲನವರ ಹಾಲಕಂಕಣ ಹಾಲಕಂಬಿ ಹಾಲಕವಳಿ ಹಾಲೇರ ಹಾಲ್ಬನ್ನೆನ್ನವರ ಹಾಲ್ ಕೆಂಚನ್ನವರ ಹಾಲಿಗೇನಿನವರ ಹಾವಳ ಹಾವು ಹಾವಲ್ಯರು ಹಾವಲ್ಯರ ಹಾ ಹಿರಿವಳೆ ಹಿರ್ವಾ ಹುಗ್ಲಿ ಹುಣಸೆ ಹುಣಸಾಳ ಹುಣಸೆಲೆ ಹುಣಸಿಕಟ್ಟೆ ಹುಟ್ಟಿನ ಹುತ್ತ ಹುಲವನ ಹುಲಿಯಾಳವರು ಹುಲಬನ್ನೆ, ಹುಲೇನ, ಹುಡೆ, ಹುಲೇಲಿ, ಹೂವಿನ, ಹೂವನವರ, ಹಿಂಡಿನ, ಹುಂಡರ, ಹುಂಡೇಲ, ಹುಲಕೆ, ಹುರಳಿ, ಹುರಿಗೆಜ್ಜೆ, ಹುಲ್ಲ, ಹುಲೇನವರ, ಹುಬಿಸಲ, ಹೂವಿನ ಹಚಡ, ಹೆಡಸ, ಹೆಬ್ಬುಲಿ, ಹೆಬ್ಬಳ್ಳಿ, ಹೆಬ್ಬಾಳಿ, ಹೆಬ್ಬೂರ, ಹೊರಲಿಂಗ, ಹೈಸ್ಲಾರ, ಹೊಟ್ಟೆಲಾರ, ಹೋಗಡೆ, ಹೋತ, ಹೋರಿ, ಹೋಳ್ಕರ, ಹೊನ್ನ, ಹೊನ್ನಾವಿನ, ಹೊನ್ನೇನವರ, ಹೊನ್ನೈಲರ, ಹೊನ್ನ ಮುರಿಯನವರ, ಹೊನ್ನ ಬಂದಿ ಚೌಡ್ಯರ, ಹೊನ್ನ ಕುರುಗಿ, ಹೊನ್ನ ಸೆಟ್ಟೆನವರ, ಹೊನ್ನ ಬನ್ನೇನವರ, ಹೊನ್ನ ಬನ್ನೇಲಿ, ಹೊನ್ನ ಬನ್ನೇಲಿ, ಹೊನ್ನ ಮೇಲುಪ್ಪರಿ, ಹೊನ್ನ ಹಾಲ, ಹೊನ್ನ ಎಳಗನವರ, ಹೊನ್ನ ಹಂಡೆ, ಹೊನ್ನ ಹೂವಿನ, ಹೊನ್ನ ಹಂದರ, ಹೊನ್ನ ಜೆಲನ್ ಜೆನ್ನಲ್ಲವರ, ಹೊನ್ನ ಕೊರೆನವರ, ಹೊನ್ನೇಲಿ, ಹೊನ್ನ ಎಂಬೂರ, ಹೊನ್ನ ಹೆಬ್ಬುಲಿ, ಹೊನ್ನ ಬನ್ನಯ್ಯ, ಹೊನ್ನುಂಗ್ರ, ಹೊನ್ನ ಬಸರೇಲಿ, ಹೊನ್ನ ಗೌಡ್ಲಾರ, ಹೊನ್ನ ಭಂಡಾರ, ಹೊನ್ನ ಹುಲಿ, ಹೊನ್ನ ಬಂಗಾರ, ಹೊನ್ನ ಭೂತಲ, ಹೊನ್ನ ಬಂಡೇಲವರ, ಹೊನ್ನ ನಡಬಟ್ಟಲ, ಹೊನ್ನ ಭರತ, ಹೊನ್ನ ಸ್ವಾರನವರ, ಹೊನ್ನ ಹೋರಿ, ಹೊನ್ನ ಬಿಸಲ, ಹೊನ್ನ ಸಕಲಾದಿ, ಹೊನ್ನ ಮನೆ, ಹೊನ್ನ ತೆನೆ, ಹೊನ್ನ ತೆನೆ, ಹೊನ್ನ ಬಿಲ್ಲ, ಹೊನ್ನ ಹಿರಾವೈಲ, ಹೊನ್ನ ಸೆಟ್ಟೆಲ, ಹೊನ್ನ ಕೆಂಗಾರ, ಹೊನ್ನ ತುರಿನವರ, ಹೊನ್ನ ಹಟ್ಟಿ, ಹೊನ್ನಗೇರ್ನವರ, ಹೊನ್ನ ಮಂಜರಿ, ಹೊನ್ನ ವಾವರಿನವರ, ಹೊನ್ನ ಮಾನೆ, ಹೊನ್ನ ಹೊರೆನವರ, ಹೊನ್ನ ಕೊರೆನವರ, ಹೊನ್ನ ಕಡ್ಲೆನವರ, ಹೊನ್ನ ಗಂಗಾಳ, ಹೊನ್ನ ಹನತಿ, ಹೊನ್ನ ಕಡ್ಲೇಲಿ, ಹೊನ್ನ ಹೊಸಲ, ಹೊನ್ನ ಬೆಳೆನವರ, ಹೊನ್ನ ಹಸಿರೆಲೆ, ಹೊನ್ನ ಟಕ್ಕಿಲವರ, ಹೊನ್ನ ಬಂದೇನವರ, ಹೊನ್ನ ಹುಣಸೆನವರ, ಹೊನ್ನ ಬಳ್ಳಿ, ಹೊನ್ನ ಹೊಕ್ಕಳ, ಹೊನ್ನ ಹಾಗಲ, ಹೊನ್ನ ಹುತ್ತ, ಹೊನ್ನರಳ, ಹೊನ್ನ ಬಿಲ್ಲ, ಹೊನ್ನ ಸಕ್ರಿ, ಹೊನ್ನ ಚಾಡೇನವರ, ಹೊನ್ನ ಛತ್ರ, ಹೊನ್ನ ಕಾರ್ಚಿ, ಹೊನ್ನ ಬೇವಿಲ, ಹೊನ್ನೆಳೆ, ಹೊನ್ನ ಹೂಜಿ, ಹೊನ್ನೆ ಎಚ್ಚಲವರ, ಹೊನ್ನ ಜಡಿಬಳಿ, ಹೊನ್ನ ಚಂಡಿಕಿ, ಹೊನ್ನ ಕಂಬಳಿ, ಹೊನ್ನ ಜಗಲಿ, ಹೊನ್ನ ಬಂಡಿ, ಹೊನ್ನ ಹಾಲಿನ ಕರ್ಜಿಯನವರು, ಹೊನ್ನ ಕೆಂಗುರಿ, ಹೊನ್ನ ಹೋಬಣ್ಣ ಕೋಟೆನವರ, ಹೊನ್ನ ಹಚ್ಚಡ. ಈ ರೀತಿಯಾಗಿ ನಮ್ಮ ಹಾಲ್ಮತ ಧರ್ಮದೊಳಗ ಒಂದು ಸಾವಿರದ ಮೂವತ್ತಾರು ಬೆಡಗುಗಳು ನಮ್ಮ ಹಾಲ್ಮತ ಜಾತಿ ಒಳಗ ಅದಾವು ಅನ್ನುವಂಥದ್ದೊಂದು ಈ ನಮ್ಮ ಈ ಒಂದು ಸಾವಿರದ ಮೂವತ್ತಾರು ಬೆಡಗುಗಳಿರುವಂಥ ಒಂದು ಆಧಾರ ಗ್ರಂಥ ಯಾವ ಹಾಲ್ಮತದ ಹುಟ್ಟಿರುವಂಥ ಒಂದು ಆಧಾರ ಗ್ರಂಥದೊಳಗ ಈ ನಮ್ಮ ಹಾಲ್ಮತದ ವಿಷಯದೊಳಗ ಕುಲ ಗೋತ್ರಗಳು ಬೆಡಗುಗಳು ಈ ರೀತಿಯಾಗಿರುತ್ತವೆ. ಅದಕ್ಕೆ ಈ ವಿಷಯವನ್ನು ಎಲ್ಲರೂ ತಿಳ್ಕೊರಿ, ವಿಷಯವನ್ನು ಅರಿತು ತಿಳ್ಕೊರಿ ಅನ್ನುವಂಥ ಒಂದು ಮಾತನ್ನು ತಮ್ಮೆಲ್ಲರೂ ತಿಳಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿಗಳು.